ಬಗ್ಗೆ ತುಂಬಾ ಮೂರು ತಿಂಗಳು ಎಡೆಬಿಡದೆ ಆ ವಿಷಯವನ್ನ ಸಂಗ್ರಹ ಮಾಡಿ ನಮ್ಮಲ್ಲಿ ಇಷ್ಟು ದಪ್ಪ ಇಷ್ಟು ದಪ್ಪ ಫೈಲ್ ಇದೆ, ಇದನ್ನೆಲ್ಲ ಅಧ್ಯಯನ ಮಾಡಿ ಯಾವಾಗ ನಮ್ಮ ಮನಸ್ಸಿಗೆ ಇದು ಸತ್ಯ ಅಂತ ಗಮನಕ್ಕೆ ಬಂತು, ಆವಾಗ ಧರ್ಮಸ್ಥಳದ ಹೋರಾಟಕ್ಕೆ ನಾವು ಧುಮುಕಿದೆವು. ನಾವಿಲ್ಲ, ನಾವು ಒಂದು ಮಾತು ಮಾತ್ರ ಹೇಳಿದ್ದು. ಏನ್ ಹೇಳಿದ್ದು ಗೊತ್ತಾ? ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ನಗತಾ ಇದ್ದಾರೆ. ಈ ಅವರ ನಗು ಇದೆಯಲ್ಲ, ಯಾರೆಲ್ಲ ಇದರಲ್ಲಿ ಸುಳ್ಳನ್ನ ಕ್ರಿಯೇಟಿವ್ ಮಾಡಿ ಕ್ಷೇತ್ರಕ್ಕೆ ಅಪಚಾರ ತರ್ತಾ ಇದ್ದಾರಲ್ಲ, ಅವರೆಲ್ಲರಿಗೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ನಗು ನೋವಾಗಿ ಪರಿಣಮಿಸ್ತದೆ ಅಂತ ಇಷ್ಟೇ ಹೇಳಿದ್ದು, ಬೇರೆ ಏನು ಹೇಳಿಲ್ಲ. ಅವರು ಎಚ್ಚರಿಕೆ ಮಾಡ್ಕೊಳ್ತಿದ್ರೆ ನಮ್ಮ ಅದೇ ಮಾತು ಸಾಕಿತ್ತು. ಯಾಕೆ ಗೊತ್ತಾ? ನಾವು ಧರ್ಮವನ್ನ ತುಂಬಾ ಆತುಕೊಂಡು ಬಂದವರು. ನಾವು ಧರ್ಮ ಎನ್ನುವುದಕ್ಕೆ ಯಾವುದೇ ರೀತಿಯ ಕಳಂಕ ಬರಬಾರದು ಅಂತ ನಂಬಿಕೊಂಡು ಬಂದ ಸಂತ ನಾವು. ಹಾಗಿರುವುದರಿಂದ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದೇವೆ, ಮಾಡಬೇಡಿ, ಒಳ್ಳೇದಲ್ಲ ಇದು. ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಆಸಕ್ತಿಗಾಗಿ, ನಿಮ್ಮ ಜೀವನದ ಉದ್ಧಾರಕ್ಕಾಗಿ ಒಂದು ಕ್ಷೇತ್ರವನ್ನ ಬಲಿಕೊಡುವುದು ಒಳ್ಳೇದಲ್ಲ. ನಾವು ತುಂಬ ಶಿಕ್ಷಣ ಸಂಸ್ಥೆಗಳಿಗೆ ಹೋಗ್ತೇವೆ, ನಮ್ಮಲ್ಲೂ ತುಂಬ ಮಕ್ಕಳಿದ್ದಾರೆ. ಆ ಮಕ್ಕಳು ಬಂದು ನಮ್ಮಲ್ಲಿ ಕೇಳೋದು, ಸ್ವಾಮೀಜಿ ಯಾವಾಗ ನೀವು ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ತೀರಿ ಅಂತ. ಈ ಮಕ್ಕಳು ಏನ್ ಪಿ ಯು ಸಿ ಓದುವ, ಒಬ್ಬ ಟೆಂತ್ ಓದುವ, ಎಂ ಬಿ ಎ ಓದುವ ಮಕ್ಕಳು ನಮ್ಮಲ್ಲಿ ಬಂದು ಕೇಳೋದು. ನಾವು ಆ ಮಾತಿಗೆ ಒಂದೇ ಹೇಳಿದೆವು, ಸರಿ ಮಕ್ಕಳೇ ನ್ಯಾಯ ಕೊಡಬೇಕು, ಹೆಂಗ್ ಕೊಡಬೇಕು ಅಂತ ಹೇಳ್ತೀರಾ? ಆವಾಗ ಅವರು ಹೇಳಿದ್ರು, ನ್ಯಾಯ ಕೊಡಬೇಕಾದ್ದು ನ್ಯಾಯಾಲಯ, ಅದು ನಮ್ಗೆಲ್ಲ ಗೊತ್ತಿದೆ ಅಂತ ಅಂದ್ರು ಅವರು. ನೋಡಿ, ಕಾನೂನಿನ ಬಗ್ಗೆ ಅರಿವಿದೆ ಆ ಮಕ್ಕಳಿಗೆ. ನೀವು ಹೇಳಿದ ಕೂಡಲೇ ನ್ಯಾಯ ಅಂತ ಆಗೋದಿಲ್ಲ ಅಂತಂದ್ರು. ಹೌದಲ್ಲ, ನಾವೆಲ್ಲ ಒಂದು ಕೆಲಸ ಮಾಡೋಣ, ನಾಳೆಯಿಂದಲೇ ಮಾಧ್ಯಮಗಳಲ್ಲಿ ಮಾತಾಡೋಣ. ಏನು, ಸೌಜನ್ಯನ ಮನೆಯ ತಾಯಿ ಇದ್ದಾರಲ್ಲ, ಇಲ್ಲೂ ಬಂದಿರ್ಬೋದು ಅವರು. ಆ ತಾಯಿ ಸರಗೊಡ್ಡಿ ನಿಮ್ಮಲ್ಲೆಲ್ಲ ಕೇಳಿದ್ರು ನೋಡಿ, ನನಗೆ ನ್ಯಾಯ ಕೊಡಿ ಅಂತ ಹೇಳಿ ಕೇಳಿದ್ರಲ್ಲ. ಆ ಕೆಲಸದ ಜೊತೆಗೆ ಅವರು ಸುಪ್ರೀಂ ಕೋರ್ಟಿಗೆ ಒಂದು ಮೂಗರ್ಜಿ ಹಾಕ್ತಿದ್ರೆ ನ್ಯಾಯ ಸಿಕ್ತಿತ್ತಲ್ಲ. ಇದ್ರ ಬಗ್ಗೆ ಯಾರು ಹೇಳಲೇ ಇಲ್ಲ. ಇನ್ನು ನಾವು ಇದ್ರ ಬಗ್ಗೆ ಮಾತಾಡ್ಲಿಲ್ಲ ಅಂತಲ್ಲ, ಆದ್ರೆ ಇದರಲ್ಲಿ ಆಗ್ತಾ ಇರುವ ತಂತ್ರ ಯಾವುದು ಗೊತ್ತಾ? ಅನಗತ್ಯವಾಗಿ ಬೆಳೆಯುವಂತಹ ನಂಬಿಕೆ ಇಲ್ಲದವರ ಕಾಟ. ಅವರಿಗೆ ದೇವಸ್ಥಾನದಲ್ಲಿ ನಂಬಿಕೆ ಇಲ್ಲ, ಅವರಿಗೆ ನಮ್ಮ ಧರ್ಮದ ಮೇಲೆ ನಂಬಿಕೆ ಇಲ್ಲ. ಅವರು ಶ್ರೀರಾಮನನ್ನು ಟೀಕೆ ಮಾಡಿದವರು, ಶ್ರೀಕೃಷ್ಣನನ್ನು ಟೀಕೆ ಮಾಡಿದವರು, ಕೃಷ್ಣನೇ ಇಲ್ಲ ಅಂತ ಹೇಳಿದವರು. ಅಂತವರೆಲ್ಲ ಹೇಳುವುದನ್ನ ಕೇಳಿಕೊಂಡು ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದ್ರೆ ತುಂಬಾ ನಾಚಿಕೆಗೇಡಿನ ಸಂಗತಿ ಇದು. ಇದು ಕೇವಲ ಧರ್ಮಸ್ಥಳ ಕರ್ನಾಟಕಕ್ಕೆ ಉಳಿಯಲಿಲ್ಲ, ಅದು ಜಗತ್ತಿಗೆ ಉಳಿದಿದೆ. ಈ ವಿಷಯವನ್ನ ಜಗತ್ತಿಗೆ ತಗೊಂಡು ಹೋದ್ರು ನೋಡಿ. ಎಲ್ಲಿವರೆಗೆ ಆ ನೆಗೆಟಿವ್ ಕ್ರಿಯೇಟ್ ಮಾಡಿಕೊಂಡು ನೆರೇಟಿವ್ ಅನ್ನು ಬೆಳೆಸಿಕೊಂಡು ಇಡೀ ಜಗತ್ತಲ್ಲಿ ಕಾಲಿಲ್ಲದ ಕಾಲುಗಳನ್ನು ಸೃಷ್ಟಿ ಮಾಡಿ, ಕಣ್ಣಿಲ್ಲದ ಕಣ್ಣುಗಳನ್ನು ಸೃಷ್ಟಿ ಮಾಡಿ, ಕೈಯಿಲ್ಲದ ಕೈಗಳನ್ನು ಸೃಷ್ಟಿ ಮಾಡಿ ಜಗತ್ತಿನಾದ್ಯಂತ ತಗೊಂಡು ಹೋದ್ರಲ್ಲ. ನಾವು ಈಗಲೂ ದುರ್ದೈವ ಜನಾಗ್ರಹ ಸಭೆ ಮಾಡಿ ಮಾತಾಡುವ ಸ್ಥಿತಿ ಬರ್ತಲ್ಲ ನಮಗೆ. ಯೋಚನೆ ಮಾಡ್ಬೇಕು ತಾನೇ. ನಮ್ಮ ಎದುರುಗಡೆ ಒಂದು ಹಿರಿಯ ಜೀವ ಇದೆ, ಆದರ್ಶ ಆಸ್ಪತ್ರೆಯ ಒಬ್ಬ ತಜ್ಞ ವೈದ್ಯರು, ಆದರ್ಶ ಆಸ್ಪತ್ರೆಯನ್ನ ಬೆಳೆಸಿದವರು ನಮ್ಮ ಎದುರುಗಡೆ ಇದ್ದಾರೆ. ಡಾಕ್ಟರು, ಪುತ್ತೂರಿನ ಮುತ್ತು ಅಂತ ಕರೆಸಿಕೊಂಡವರು. ಪ್ರಾಯ ಎಷ್ಟಾಯ್ತು ನೋಡಿ ಅವರಿಗೆ. ಆ ಪ್ರಾಯವನ್ನ ಲೆಕ್ಕಿಸದೆ ಈ ವೇದಿಕೆಗೆ ಬರುವಂತಹ ಒಂದು ಸ್ಥಿತಿಯನ್ನು ಅವರಿಗೆ ತಂದೊಡ್ಡಿದ್ದೇವಲ್ಲ, ನಾವು ಎಂತ ಜನಗಳಿರ್ಬೋದು ಒಮ್ಮೆ ಯೋಚನೆ ಮಾಡಿ. ವೀರೇಂದ್ರ ಹೆಗಡೆಯವರ ಪ್ರಾಯ ಎಷ್ಟು? ಸುಮಾರು ಐವತ್ತೈದು ವರ್ಷ ಸಮಾಜದ ಕಲ್ಪನೆಯನ್ನು ಇಟ್ಟುಕೊಂಡು ಸಮಾಜಕ್ಕೆಲ್ಲವನ್ನು ಹಂಚುತ್ತಾ ಬಂದ್ರಲ್ಲ ಪುಣ್ಯ ಜೀವ ಜೀವ ಇವತ್ತಿಗೆ ಕೆಸರರ ಚಾಟವನ್ನು ಅವರ ಮೇಲೇನೆ ಮಾಡುವಾಗ ನಾವು ನಂಬಿ ಕೆಟ್ಟವಲ್ಲ ಆಗಿರ್ಬೋದು ಅಂತ. ಈ ದುಸ್ಥಿತಿಗೆ ನಾವು ಬಂದು ನಿಲ್ಲಬೇಕಿತ್ತ? ನಮಗೆ ನಮ್ಮ ಮೇಲೇನೆ ಸಂಶಯ ಇರುವುದರಿಂದ ನಾವು ಬೇರೆಯವರ ಮೇಲೆ ಸಂಶಯವನ್ನ ಬಿತ್ತುತ್ತಾ ಬರ್ತೇವೆ. ನಾವು ಬಿಡಬೇಕಾದ್ದು ನಮ್ಮ ಮೇಲಿನ ಸಂಶಯವನ್ನ. ನಮಗೆ ದೃಢ ಇರಬೇಕು, ನಮಗೆ ಗಟ್ಟಿ ಇರಬೇಕು. ನಾವು ಈ ವಿಷಯಕ್ಕೆ ಇಳಿಯುವಾಗ ನಮಗೆ ಬಂದ ಫೋನ್ ಕರೆಗಳು ಎಷ್ಟು ಗೊತ್ತಾ? ಸಹಸ್ರಾರು, ಲೆಕ್ಕ ಇಲ್ಲ. ಎಲ್ಲರೂ ಅಂದುಕೊಂಡ್ರು ವಜ್ರದೇಹ ಸ್ವಾಮಿಲು ಪೋಯರಂತ ಹೇಳಿಕೊಂಡ್ರು. ತುಂಬಾ ಸ್ವಾಮಿಗಳು ನಮ್ಮನ್ನ ಪ್ರಶ್ನೆ ಮಾಡಿದ್ರು, ಯಾಕೆ ನಿಮ್ಗೆ ಬೇಕಿತ್ತಿದು ಅಂತ. ಆಗ ಒಂದೇ ಮಾತು ಹೇಳಿದ್ದೇವೆ, ನಾವು ಸತ್ಯದ ಪರವಾಗಿರುವವರು, ನಾವು ಧರ್ಮದ ಪರವಾಗಿರುವವರು. ಸತ್ಯ ಮತ್ತೆ ಧರ್ಮಕ್ಕೆ ಎಳ್ಳಿನಿತು ಲೋಪ ಬಂದ್ರೆ ಒಂದಿಂಚು ಕೂಡ ನಾನು ಸುಮ್ಮನಿರಲ್ಲ. ಯಾರನ್ನು ಪ್ರಶ್ನೆ ಮಾಡಲಿಕ್ಕೆ ನಾನು ಅರ್ಹನಿದ್ದೇನೆ. ನನಗೆ ಸರ್ಕಾರ ಇನ್ನೊಂದು ಮತ್ತೊಂದು ಯಾವುದು ಲೆಕ್ಕ ಇಲ್ಲ ಅಂತ ಹೇಳಿದ ಒಬ್ಬ ಸಂತ ನಾನು. ಹಾಗಾಗಿ ನೀವು ಎಲ್ಲರೂ ಕೂಡ ಆ ಮಟ್ಟಕ್ಕೆ ಬರಬೇಕು. ಈಗ ಇನ್ನೂ ನೆರೇಟಿವ್ಗಳನ್ನ ಕ್ರಿಯೇಟ್ ಮಾಡ್ತಾರೆ, ಇದು ಇಲ್ಲಿಗೆ ನಿಲ್ಲಲ್ಲ, ಮುಂದೆ ಶುರುವಾಗತ್ತೆ. ಈಗ ಇನ್ನೊಂದು ಅಂಕಣ ಶುರುವಾಯಿತು. ಯಾರ ಒಬ್ಬಳು ಮಾಸ್ಕ್ ವುಮೆನ್ ಬಂದಿದ್ದಾಳೆ. ಈಗ ಮಾಸ್ಕ್ ಮೆನ್ನಿನ ಚರಿತ್ರೆ ಮುಗಿಯಿತು, ಈಗ ಮಾಸ್ಕ್ ವುಮೆನ್ ಒಬ್ಬಳು ಬಂದಿದ್ದಾಳೆ. ಎಲ್ಲೆಲ್ಲ ಇವುಗಳಿದ್ದುವ ದೇವರಿಗೆ ಗೊತ್ತು. ಯಾವ ಕೇಶವ ಬೆಳಾಲರು ಹೇಳಿದ್ರಲ್ಲ, ಆ ಮೇಲೆ ಎಲ್ಲ ಕಾಡುಗಳಿದ್ದಾವೆ ಅಂತ, ಆ ಯಾವ ಕಾಡುಗಳಲ್ಲೆಲ್ಲ ಇವುಗಳು ಅವಿತು ಕುಳಿತುಕೊಂಡಿದ್ದವ ಇಲ್ಲಿವರೆಗೆ ಆಶ್ಚರ್ಯ ಅಂತ ಅನ್ನಿಸ್ತದೆ. ಹಾಗಿರುವುದರಿಂದ ಇಷ್ಟೆಲ್ಲ ಮಾಡಿದವರಿಗೆ ಗಲ್ಲು ಕೊಡಬೇಕಾ ಬೇಡವಾ? ದುರದೃಷ್ಟವಶಾತ್ ಆ ಗಲ್ಲಿನ ಸ್ಥಿತಿ ನಮ್ಮ ಭಾರತದ ಒಳಗಿಲ್ಲ, ಹಾಗೆ ಕೊಡುವ ರೀತಿ ಇಲ್ಲ ಕಾಣ್ತದೆ. ಇಲ್ಲದಿದ್ರೆ ಇದು ವಿದೇಶದ ಕಾನೂನಾಗ್ತಿದ್ರೆ ಇಷ್ಟರ ಇಷ್ಟರ ಒಳಗೆ ಇವರು ಗಲ್ಲಿಗೆ ಹೋಗ್ತಿದ್ರು. ಅಂದ್ರೆ ಆ ರೀತಿ ಬುರುಡೆಯನ್ನ ಸೃಷ್ಟಿ ಮಾಡಿ ಆ ಬುರುಡೆಯ ಜೊತೆ ಒಂದಷ್ಟು ಬುರುಡೆಗಳನ್ನ ಸೇರಿಸಿ, ಏನ್ರಿ ಐವತ್ತೈದು ವರ್ಷದಲ್ಲಿ ಧರ್ಮ ಕಾರ್ಯ ಮಾಡಿದ ಒಬ್ಬ ಪುಣ್ಯಾತ್ಮ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಿಮ್ಗೆ ವಿಶ್ವಾಸ ಇದೆಯಾ? ನಮ್ಮ ತಂದೆಯ ಮೇಲೆ ನಮ್ಗೆ ವಿಶ್ವಾಸ ಇಲ್ವಾ? ನಮ್ಮನ್ನು ನಡೆಸಿದ ಗುರು ಹಿರಿಯರ ಮೇಲೆ ನಮ್ಗೆ ವಿಶ್ವಾಸವಿಲ್ವಾ? ಆ ವಿಶ್ವಾಸವನ್ನು ಇಟ್ಟುಕೊಂಡು ಇದನ್ನು ನಂಬ್ತಾ ಕುಂತ್ಕೊಂಡಿದ್ದೀವಲ್ಲ, ನಮ್ಗಿಂತ ದೊಡ್ಡ ಮೂರ್ಖರು ಯಾರಿದ್ದಾರೆ ಹೇಳಿ? ಹಾಗಾಗಿ ಈಗಲೂ ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ನಾವು ಹೇಳ್ತೇವೆ, ಜಾಗೃತ ಸಮಾಜ ಇದರಲ್ಲಿ ಇನ್ನು ಮುಂದೆ ಸೃಷ್ಟಿಯಾಗಬೇಕು. ಕೇವಲ ಇಷ್ಟೆಲ್ಲ ಮಂದಿ ಮಾತಾಡಿದಾಗ ನಾವು ಚಪ್ಪಾಳೆ ತಟ್ಟಿದ್ದೀವಲ್ಲ, ಅಲ್ಲಿಗೆ ಇದು ಮುಗಿಯೋದಿಲ್ಲ, ಇದು ಮುಂದೆಯೂ ಬೆಳೆ ಬೆಳೆಯುತ್ತದೆ. ಹಾಗಾಗಿ ಹಿಂದೆ ಲಂಕೆಯನ್ನ ಹನುಮಂತ ಮುತ್ತಿಕ್ಕಿದಂತಹ ಸಂದರ್ಭದಲ್ಲಿ ಅವನ ಬಾಲಕ್ಕೆ ಬೆಂಕಿ ಕೊಟ್ಟು ಇಡೀ ಲಂಕೆ ನಾಶವಾದ ಕಥೆಯನ್ನ ರಾಮಾಯಣದಲ್ಲಿ ಕೇಳ್ತೇವೆ ನಾವು. ಹಾಗಾಗಿ ಈ ಸ್ಥಿತಿಯನ್ನು ತುಂಬಾ ಜಾಗೃತಿಯಿಂದ ಸಮಾಜ ವಿಚಾರಿಸಬೇಕು, ಗಮನಿಸಬೇಕು. ಇಂತಹ ನೆರೇಟಿವ್ಗಳನ್ನ ಚಿವುಟಲ್ಲೇ ನಾವು ಅದನ್ನ ಹತ್ತಿಕ್ಕಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಸಮಾಜ ಸದೃಢವಾಗಿ ಬಾಳಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾ, ಈ ಜನಾಗ್ರಹ ಸಭೆಯದು ಹೋಗ್ಲಿಕ್ಕೆ ನನಗೆ ಅಧಿಕಾರ ಇಲ್ಲ. ನಾವು ಸುಪ್ರೀಂ ಕೋರ್ಟಿಗೆ ಹೋದ್ರೆ ಸುಪ್ರೀಂ ಕೋರ್ಟ್ ಕೇಳತ್ತೆ, ನೀವು ಯಾರು, ನಿಮ್ಗೆ ಇದ್ರಲ್ಲಿ ಏನ್ ಕುತೂಹಲ, ನಿಮ್ಮಲ್ಲಿ ಏನ್ ಡಾಕ್ಯುಮೆಂಟ್ ಇದೆ, ನಿಮ್ಮಲ್ಲಿ ಏನು ಸಾಕ್ಷಿ ಇದೆ ಅಂತ ನಮ್ಮಲ್ಲಿ ಕೇಳ್ತಾರೆ. ನಮ್ಮಲ್ಲಿ ಏನ್ ಸಾಕ್ಷಿ ಇಲ್ಲ. ಆದ್ರೆ ನಮ್ಗೆ ನಮ್ಗೆ ಆದ ನೋವೇನು ಗೊತ್ತಾ? ಧರ್ಮಸ್ಥಳದಲ್ಲಿರುವಂತಹ ನಂಬಿಕೆ ತಲೆ ತಲಾಂತರಗಳಿಂದ ಅಣ್ಣಪ್ಪ ಇದ್ದಾನೆ, ತಲೆ ತಲಾಂತರಗಳಿಂದ ಮಂಜುನಾಥ ಮಣ್ಣಿನಲ್ಲಿದ್ದಾನೆ. ಆದ್ರೆ ಆ ಮಂಜುನಾಥನನ್ನ ಸುಳ್ಳು ಅಂತ ಹೇಳಿಸಿಕೊಳ್ಳಿಕ್ಕೆ ಒಂದು ಡಂಗುರ ಹೊಡೆಸಿದ್ರಲ್ಲ, ಅಣ್ಣಪ್ಪ ಅಲ್ಲಿಲ್ಲ ಎನ್ನುವ ಡಂಗುರ ಹೊಡೆಸಿದ್ರಲ್ಲ, ಇದ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳೇ ಇಲ್ಲ. ಯಾಕೆ ಗೊತ್ತಾ? ನಾಳೆ ನಮ್ಮ ವೇದಿಕೆಯಲ್ಲಿರುವ ಯಾರಾದ್ರ ಬಗ್ಗೆ ಯಾರ ಒಬ್ಬ ಬೀದಿ ಬದಿಯಲ್ಲಿ ನಿಂತುಕೊಂಡು ಅವ್ರು ಹೀಗಂತೆ ಅಂತ ಹೇಳಿದ್ರೆ ಸಾಕು, ಆ ದಿಪ್ಪೋಡು ಅವ ಅಂದಿಪ್ಪು ಏ ಅಕಲ್ ಪಾತೇರು ವೇರು ಮೊಕಲ್ ಪಾತೇರು ವೇರು ಅವ ಆದಿಪ್ಪು ಅಂತ ಹೇಳುವ ಜನ ನಾವು. ನೋಡಿ, ಈ ವೇದಿಕೆಯಲ್ಲಿ ಸರ್ವ ಪಕ್ಷವೂ ಇದೆ, ವೇದಿಕೆ ಎದುರುಗಡೆ ಸರ್ವ ಮತದವರು ಇದ್ದಾರೆ, ಕೇವಲ ಹಿಂದೂಗಳು ಮಾತ್ರ ಇರೋದಲ್ಲ, ಸರ್ವ ಜನಗಳು ಇದ್ದಾರೆ. ಆದ್ರೆ ಅವರವರ ಸ್ಥಿತಿಯಲ್ಲಿ ಬಂದಾಗ ಅವರು ಯಾರನ್ನು ಬಿಟ್ಟುಕೊಳ್ಳುವುದಿಲ್ಲ. ಆದ್ರೆ ನಾವು ನಮ್ಮ ಹತ್ತಿರ ಇರುವಂತ ಈಶ್ವರ ಭಟ್ರನ್ನೇ ಬಿಟ್ಟುಕೊಡ್ತೇವೆ, ನಮ್ಮ ಹತ್ತಿರ ಇರುವಂತಹ ನಳಿನ್ ನಳಿನ್ ಕುಮಾರ್ ಕಟೀಲ್ ಅವರನ್ನು ಬಿಟ್ಟುಕೊಡ್ತೇವೆ. ಇಂಥ ದಾಸ್ಯಕ್ಕೆ ಯಾಕೆ ನಾವು ಬೆಳೀತೇವೆ? ನಮ್ಮ ಮನೆಯವರ ಬಗ್ಗೆ ಸಂಶಯ ಬಿತ್ತಿಸಿದಾಗ ನಾವು ಆ ಸಂಶಯವನ್ನು ಹೇಗೆ ಹೋಗಲಾಡಿಸಬೇಕು? ನಮ್ಮ ನಂಬಿಕೆಯಂತೆ. ನಮ್ಮ ಅಮ್ಮ ಹೇಳಿದ್ಲಲ್ಲ, ಇದು ನಿನ್ನ ಅಪ್ಪ ಅಂತ, ಮತ್ತೆ ಯಾಕೆ ಸಂಶಯ ಅದರ ಮೇಲೆ? ನಮ್ಮ ಅಮ್ಮನ ಮೇಲೆ ನಮ್ಗೆ ನಂಬಿಕೆ ಇದೆಯಲ್ಲ, ಸಾಕಲ್ಲ?
ಈ ವಿಷಯವನ್ನು ನಾವು ಧರ್ಮಸ್ಥಳದ ಜೊತೆ ನಾವು ನಡೆಸಿಕೊಳ್ಬೇಕಿತ್ತು, ನಡೆಸಿಕೊಳ್ಳಿಲ್ಲ. ಇಲ್ಲದಿದ್ರೆ ನೀವೊಂದು ನೋಡಿ, ಯಾರೋ ಒಬ್ಬ ದೂತ ಅಂತ ಬಂದನಲ್ಲ, ಹೆಸರು ದೂತ, ಯೂಟ್ಯೂಬಲ್ಲಿ ಬಂದಲ್ಲ, ಏನ್ ನೆರೇಟಿವ್ ಕ್ರಿಯೇಟ್ ಮಾಡಿಬಿಟ್ಟ, ಎಷ್ಟು ಮಿಲಿಯ ಸಂಖ್ಯೆ. ತನಿಖೆ ಆಯ್ತಾ? ಇವತ್ತು ತನಿಖೆ ಆಗ್ತಾ ಇರೋದು. ಇವತ್ತು ಅಲೆದಾಡ್ತಾ ಇದ್ದಾನೆ, ಫೈಲನ್ನು ಹೊತ್ತುಕೊಂಡು ಅಲೆದಾಡ್ತಾ ಇದ್ದಾನೆ. ಎಲ್ಲಿವರೆಗೆ ಅಂದ್ರೆ ನಾಳೆ ಬಾ ಅಂತ ಹೇಳಿದ್ರೆ ನನಗೆ ಜ್ವರ ಅಂತ ನಾವು. ಅಂದ್ರೆ ತನಿಖೆ ಯಾವ ಮಟ್ಟಕ್ಕಿದೆ ಅಂತ ಯೋಚನೆ ಮಾಡಿ, ಎಸ್ ಐ ಟಿ ಯಾವ ರೀತಿಯಲ್ಲಿ ಆಕ್ಷನ್ ತಗೊಂಡಿದೆ ಅಂತ ಒಮ್ಮೆ ಯೋಚನೆ ಮಾಡಿ. ಕಣ್ಣು ಮುಚ್ಚಿ ತೆರೆಯುದ್ರೊಳಗೆ ಇದೆಲ್ಲ ಆಗುದಿಲ್ಲ. ಯಾಕೆ ಗೊತ್ತಾ? ಬಹಳ ವರ್ಷಗಳಿಂದ ಈ ನೆರೇಟಿವ್ ಅನ್ನ ಸಮಾಜದಲ್ಲಿ ಬಿತ್ತುತ್ತಾ ಬಂದಿದ್ದಾರೆ, ಕೇವಲ ಒಂದು ಮಗುವಿನ ವಿಷಯಕ್ಕಾಗಿ. ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ತಾನೇ ಶಾಸಕರಾದಿಯಾಗಿ ಮಾಜಿ ಸಂಸದರಾದಿಯಾಗಿ ಎಲ್ಲರೂ ಮಾತಾಡಿದ್ದು. ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ಕಡೆಗೆ ಹೇಳಿದ್ದಲ್ಲ. ಇದೊಂದು ಮಾತು ಎಲ್ಲ ಕಡೆ ಇದೆ. ನೀವು ಏನ್ ಮಾತಾಡಿ ಆ ಮಗುವಿಗೆ ಒಂದು ನ್ಯಾಯ ತೆಗೆಸಿಕೊಡಿ ಅಂತ ಮಾತಾಡಬೇಕು. ಅಲ್ಲಿಂದಲೇ ಶುರುವಾಗುವುದು ಈ ವಿಷಯ. ಧರ್ಮಸ್ಥಳದ ವಿಷಯ ಶುರುವಾಗುವುದು ಎಲ್ಲಿಂದ ಗೊತ್ತಾ? ಆ ಮಗುವಿಗೆ ಒಂದು ನ್ಯಾಯ ಸಿಗಬೇಕು ಅಂತಲೇ ಶುರುವಾಗುವುದು. ಇಲ್ಲರ ಆ ಮಾತಿಗೆ ಬೆಲೆನೇ ಇಲ್ಲ. ಆ ಮಟ್ಟಕ್ಕೆ ಈ ಕಳಂಕ ತಂದಿಟ್ಟಿದ್ದಾರೆ. ಒಂದು ಕ್ಷೇತ್ರವನ್ನೇ ನಾಶ ಮಾಡಿ ನಾವೇ ಬದುಕಬೇಕು, ನಾನೇ ಇರಬೇಕು ಎನ್ನುವಂತ ಈ ಅಹಂ ಇದೆಯಲ್ಲ, ಈ ಅಹಮಿಗೆ ಸದ್ಯದಲ್ಲೇ ಕ್ಷೇತ್ರದ ಮಂಜುನಾಥ ಸ್ವಾಮಿ ಆ ಮಣ್ಣನ್ನ ಇಲ್ಲಿವರೆಗೆ ಕಾದುಕೊಂಡು ಬಂದಂತಹ ಧರ್ಮದೇವತೆಗಳು ಸ್ವಲ್ಪ ದಿನದಲ್ಲೇ ಇತಿಶ್ರೀ ಹಾಕುವಂತಹ ಎಲ್ಲ ಸುಲಕ್ಷಣಗಳು ನಮಗೆ ಕಾಣ್ತಾ ಇದ್ದಾವೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಏಕಮನಸ್ಕರಾಗಿರುವ, ಬಹುಮನಸ್ಕರಾಗಿ ಇರೋದು ಬೇಡ. ನಮ್ಮಲ್ಲಿ ಬಹು ಸಮಾಜ ಇದೆ, ನಾವು ಬಹು ಸಮಾಜವನ್ನು ಹೊಂದಿಕೊಂಡು ಬದುಕಿದವರು. ಆದ್ರೆ ಏಕಮನಸ್ಕರಾಗಿರೋಣ. ಕ್ಷೇತ್ರವನ್ನು ಉಳಿಸುವಲ್ಲಿ, ನಮ್ಮ ಧರ್ಮವನ್ನು ಬೆಳೆಸುವಲ್ಲಿ ಎಲ್ಲರ ಜೊತೆಗೆ ಸಂವಹನವನ್ನು ಮಾಡಿಕೊಂಡು ಯಾವುದೇ ಪಕ್ಷ ಅಥವಾ ಯಾವುದೇ ಜಾತಿ ಅದು ಯಾವುದು ಇದ್ರೊಳಗೆ ಬರೋದು ಬೇಡ ಅನ್ನುವ ದೃಷ್ಟಿಯಿಂದ ಶಶಿಕುಮಾರ್ ಬಾಲ್ಯೊಟ್ಟು ಮತ್ತು ಅವರನಿಗೆ ಎದುರಾಗಿ ಆ ಸ್ವಾಮಿಯ ನಿರ್ದೇಶನದ ಅನುಗ್ರಹ ಇಟ್ಟುಕೊಂಡು ಈ ವೇದಿಕೆಯನ್ನು ರಚನೆ ಮಾಡಿದ್ರಲ್ಲ, ಅವರಿಗೊಂದು ನೀವು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು. ಇಬ್ಬರು ಡಮರುಗ ಹಿಡಿದವರು, ಅವರು ಎಲ್ಲಿಯಾದರೂ ಈ ದುಷ್ಟರ ಸ್ಥಿತಿಗೆ ಡಮರುಗ ಪ್ರಾರಂಭ ಮಾಡಿದ್ರೆ ಯಾವ ದುಷ್ಟರೂ ಇರುವುದಿಲ್ಲ. ಆದ್ರೆ ಅವರು ಹೇಳ್ತಾರೆ ನಮಗೆ ನಂಬಿಕೆ ಇದೆ ಅಂತ ಈಗ ಶುರು ಮಾಡಿದ್ದಾರೆ. ನಮಗೂ ನಂಬಿಕೆ ಇದೆ, ನಾವು ಕ್ಷೇತ್ರದ ಬಗ್ಗೆ ಹಾಳು ಮಾಡಿದ್ದಲ್ಲ ಅಥವಾ ನಾವು ಕ್ಷೇತ್ರದ ಬಗ್ಗೆ ಮಾತಾಡಿದ್ದಲ್ಲ ಅಂತ ಹೇಳ್ತಾರೆ. ಆದ್ರೆ ನಂಬಿಕೆಗೂ ಒಂದು ಅರ್ಥ ಇರಬೇಕು. ಮಾತೊಂದು ಕೃತಿಯೊಂದು ಹಾಗಿರಬಾರದು, ಮಾತಿನಂತೆ ಕೃತಿ ಇರಬೇಕು. ಹಾಗಾಗಿ ಆರೋಪ ಮಾಡುವವರು ಆರೋಪ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಕುಳಿತುಕೊಳ್ಳುವ ಕಾಲ ಇದಲ್ಲ. ಯಾಕೆ? ನಮ್ಮಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ, ಟೆಕ್ನಿಕಲ್ ಬಹಳ ವ್ಯವಸ್ಥೆಗಳು ಮುಂದೆ ಹೋಗಿದೆ, ಅದು ಯಾವ ಯಾವ ಆಂಗಲ್ ಅನ್ನು ತಗೊಳ್ತಾ ಇದೆ. ಹಾಗಾಗಿ ರಾಷ್ಟ್ರೀಯ ಮಾಧ್ಯಮಗಳು ಮುಖ್ಯವಾಹಿನಿಯಲ್ಲಿ ನಿಂತುಕೊಂಡು ಎಲ್ಲವನ್ನ ಬಯಲಿಗೆಳೆದವು. ನೋಡಿ ಆ ಮಾಧ್ಯಮಗಳ ಕತೆ ನಮ್ಗೆ ಹಿಂದಿನಿಂದ ಎಲ್ಲ ಗೊತ್ತಿದ್ದದ್ದಿಷ್ಟೇ, ಮಾಧ್ಯಮಗಳು ಯಾಕೆ ಸುಮ್ಮನೆ ಇರ್ತಾವೆ ಅಂತ. ಆದ್ರೆ ಈ ನಾಲ್ಕು ಅಂಗಗಳಲ್ಲಿ ಮಾಧ್ಯಮ ಕೂಡ ಇದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲೂ ಒಂದು ಮಾಧ್ಯಮದ ಭಾಗವೂ ಇದೆ. ಆದ್ರೆ ಇವತ್ತು ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿರುವಂತಹ ಮಾಧ್ಯಮಗಳು ಮಾಡುವಂತಹ ಕೆಲಸವನ್ನ ನೋಡಿದಾಗ ತನಿಖೆಗಿಂತ ಮೊದಲೇ ವಿಷಯಗಳು ಬಹಿರಂಗ ಆಗಿದೆ. ಇಲ್ಲದಿದ್ರೆ ಅವಳೊಬ್ಬಳು ಬಂದ್ಲಲ್ಲ ಮೂಗಜ್ಜಿ, ಮೂಗಜ್ಜಿ ಬಿತ್ತಿಕೊಂಡು ಬಂದ್ಲಲ್ಲ, ತನಿಖೆ ಆಗಿರ್ಲಿಲ್ಲ, ಎಸ್ I T notice ಕಳಿಸ್ಲಿಲ್ಲ. ಆದ್ರೆ ಮಾಧ್ಯಮಗಳು ಬೆನ್ನು ಹಿಡಿದವಲ್ಲ, ಆ ಮೂಗಜ್ಜಿ ಹುಚ್ಚು ಹಿಡಿಯುವ ಸ್ಥಿತಿಗೆ ಬಂದು ಮುಟ್ಟಿತು. ಎಲ್ಲಿವರೆಗೆ ಅಂದ್ರೆ ಎಸ್ I T ಅಧಿಕಾರಿಗಳು ಬೇಡಮ್ಮ ಸ್ವಲ್ಪ ದಿವಸ ಬಿಟ್ಟು ಬನ್ನಿ ಹೇಳುವ ಮಟ್ಟದವರೆಗೆ ಬಂತು. ನೋಡಿ ಯಾವ ವ್ಯವಸ್ಥೆಗೆ ಬಂತು ಅಂದ್ರೆ ಇದು ನಮ್ಮ ಮಾಧ್ಯಮಗಳ ಕಾರ್ಯವೈಖರಿ. ಅವು ಅವರು ಮನಸ್ಸು ಮಾಡಿದ್ರೆ ಹೇಗೆ ಇದನ್ನು ಹೊರಗೆ ತರಬಹುದು, ಸತ್ಯವನ್ನ ಹೇಗೆ ಹೊರಬಿತ್ತರಿಸಬಹುದು. ಇದು ಒಂದಾದ್ರೆ, ಎರಡನೆಯದ್ದು ಆ ಮಾಸ್ಕ್ ಮ್ಯಾನ್ ಚರಿತ್ರೆ. ಆ ಮಾಸ್ಕ್ ಮ್ಯಾನ್ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ರಾಷ್ಟ್ರೀಯ ಮಾಧ್ಯಮಗಳು ಮೊದಲಿನಿಂದಲೇ ಹೇಳ್ತಾ ಬಂದಿದ್ದಾವೆ, ಇದು ಇವನೇ ಆಗಿರಬೇಕು, ಇದು ಇವನೇ ಆಗಿರಬೇಕು. ಆದ್ರೆ ನ್ಯಾಯಾಲಯದ ಕಣ್ಣು ತಪ್ಪಿಸಿದ್ರಲ್ಲ, ನಾವೆಲ್ಲ ನಂಬಿಕೆ ಇಟ್ಟಂತ ನ್ಯಾಯಾಲಯವನ್ನೇ ದುರುಪಯೋಗ ಮಾಡಿದ್ರಲ್ಲ. ಅಷ್ಟು ಮಾತ್ರವಲ್ಲ, ನಮ್ಮಲ್ಲಿರುವಂತ